ಸ್ನೇಹಿತರೆ, ಮಾರ್ಗಶಿರ ಮಾಸದಲ್ಲಿ ನಾಲ್ಕು ಗುರುವಾರ ಬಂದಿತ್ತು. ಅದರಲ್ಲಿ ಕೆಲವರಿಗೆ ಒಂದು ಗುರುವಾರ ಮಾಡಲಿಕ್ಕೆ ಆಗುವುದಿಲ್ಲ, ಮುಟ್ಟಾಗಿದ್ದರೆ ಅಥವಾ ಯಾವುದೋ ಕಾರಣದಿಂದ ಬಿಟ್ಟಿದ್ದರೆ ಪುಷ್ಯ ಮಾಸದ ಒಂದು ಶುಕ್ರವಾರವನ್ನು ಮಾಡಿ ಆ ಒಂದು ಶುಕ್ರವಾರ ದಿವಸ ಮುತ್ತೈದೆಗೆ ಉಡಿ ತುಂಬಬೇಕು ಅಂತ ಹೇಳಿದ್ದೆ. ಅದಕ್ಕಾಗಿ ಇವತ್ತು ನಾನು ನಿಮಗೆ ವಿಶೇಷ ಯೋಗ ಅಂದರೆ ನಾಳೆ ಶುಕ್ರವಾರ ದಿವಸ ಮಾಡಿ ಪೂಜೆ ಮಾಡಲಿಕ್ಕೆ ವಿಶೇಷ ಯೋಗ ಲಗ್ನಗಳನ್ನು ಕೊಡ್ತೀನಿ, ಸಮಯವನ್ನು ಹೇಳ್ತೀನಿ. ಆ ಸಮಯದಲ್ಲಿ ಪೂಜೆಯನ್ನು ಮಾಡಿರಿ. ನಂತರ ಅಂದರೆ ಅವತ್ತೇ ನೀವು ಮುತ್ತೈದೆಗೆ ಉಡಿಯನ್ನು ತುಂಬಿ ಗುರುವಾರ ಲಕ್ಷ್ಮೀ ಪೂಜೆಗೆ ಸಂಪೂರ್ಣ ಆಗ್ತದೆ. ಶನಿವಾರ ದಿವಸ ನಮಗೆ ಸಮಯವನ್ನು ಕೊಡ್ತೀನಿ, ಎರಡು ಸಮಯವನ್ನು ಕೊಡ್ತೀನಿ, ಬ್ರಾಹ್ಮಿ ಮುಹೂರ್ತನೂ ಕೊಡ್ತೀನಿ. ಯಾಕಂದರೆ ಆಫೀಸಿಗೆ ಹೋಗೋರಿಗೆ ಸಾಯಂಕಾಲ ಅನುಕೂಲ ಇಲ್ಲ ಅನ್ನೋದಾದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು ಸಮಯವನ್ನು ಕೊಡ್ತೀನಿ, ಜೊತೆಗೆ ಸಾಯಂಕಾಲ ಸಮಯ ಕೂಡ ಕೊಡ್ತೀನಿ. ಈ ಎರಡು ಮುಹೂರ್ತದಲ್ಲಿ ನೀವು ವಿಸರ್ಜನೆಯನ್ನು ಮಾಡಬಹುದು. ಪೂರ್ಣ ಅವತ್ತಿಗೆ ಒಂದು ವ್ರತ ಮುಗೀತದ, ಅಕ್ಷತೆಯನ್ನು ಹಾಕಿ ಸಂಪೂರ್ಣ ಮಾಡಿದರೆ ಮುಗೀತು. ಮೊದಲೇದಾಗಿ ನಾಳೆ ದಿವಸ ಏನೇನು ವಿಶೇಷತೆ ಅದನ್ನು ಹೇಳ್ಬಿಡ್ತೀನಿ. ಪಂಚಾಂಗವನ್ನು ಅವಲೋಕನ ಮಾಡಿ. ನಾಳೆ ದಿವಸ ಶುಕ್ಲ ಪಕ್ಷದ ಪಂಚಮಿ, ಶುಕ್ರವಾರ, ಧನಿಷ್ಠ ನಕ್ಷತ್ರ, ಜೊತೆಗೆ ಶತಭಿಷ ನಕ್ಷತ್ರ, ವಜ್ರಯೋಗ, ಜೊತೆಗೆ ಸಿದ್ಧಿಯೋಗ ಕೂಡ ನಮಗೆ ಪ್ರಾಪ್ತಿಯಾಗ್ಲಿಕತ್ತದ. ವಿಶೇಷವಾಗಿ ಅಂತಂದರೆ ನಾಳೆ ದಿವಸ ಧನುರಾಶಿಯಲ್ಲಿ ಸೂರ್ಯ ಸಂಚಾರವನ್ನು ಮುಂದುವರಿಸಿದರೆ ಚಂದ್ರ ಕುಂಭರಾಶಿಯನ್ನು ಪ್ರವೇಶ ಮಾಡ್ತಾನೆ. ನಾಳೆ ನಮಗೆ ಹನ್ನೆರಡು ಗಂಟೆ ನಂತರ ಸಿದ್ಧಿಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಸಾಯಂಕಾಲ ಸಮಯದಲ್ಲಿ ಪೂಜೆ ಮಾಡ್ರಿ, ಬಹಳನೇ ಶ್ರೇಷ್ಠ ಅದ ಅಂಥೇಳಿ. ಈ ಕೆಲವರಿಗೆ ಆಫೀಸಿಗೆ ಹೋಗೋರಿಗೆ ನಾಳೆ ದಿವಸ ಸಾಯಂಕಾಲ ಮಾಡಲಿಕ್ಕೆ ಆಗ ಆಗೋದಿಲ್ಲ ಅನ್ನೋರಿಗೆ ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತವನ್ನು ಕೊಡ್ತಾಯಿದ್ದೀನಿ. ಮೊದಲು ಬ್ರಾಹ್ಮಿ ಮುಹೂರ್ತವನ್ನು ನೋಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ಐದು ಗಂಟೆ ಮೂವತ್ತೆಂಟು ನಿಮಿಷದಿಂದ ಆರು ಗಂಟೆ ಇಪ್ಪತ್ತೈದು ನಿಮಿಷದವರೆಗೆ ಇದು ವಿಶೇಷ ಬ್ರಾಹ್ಮಿ ಮುಹೂರ್ತ, ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿರ್ತದ. ಆ ಸಮಯದಲ್ಲಿ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಬಹುದು. ಇನ್ನು ಮಹಾಲಕ್ಷ್ಮಿಯ ಕಲಶ ಸ್ಥಾಪನೆಯನ್ನು ಉತ್ತರ ದಿಕ್ಕಿಗೆ ಮುಖ ಮಾಡಿ ಮಾಡಿದರೆ ಬಹಳನೇ ಒಳ್ಳೆಯದು ಅಂತ ಹೇಳ್ತೀವಿ. ನಾಳೆ ದಿವಸ ದಿಕ್ಷೂಲ ಪಶ್ಚಿಮ ದಿಕ್ಕಿಗಾದ, ರಾಹುವಿನ ವಾಸ ದಕ್ಷಿಣ ಮತ್ತು ಪೂರ್ವ ದಿಕ್ಕಿಗೆ ಇರೋದ್ರಿಂದ ಉತ್ತರ ದಿಕ್ಕಿಗೆ ಮುಖ ಮಾಡಿ ಶ್ರೇಷ್ಠ ಅಂಥೇಳಿ. ಇನ್ನು ಸಾಯಂಕಾಲ ಸಮಯದಲ್ಲಿ ನಮಗೆ ಸಿದ್ಧಿಯೋಗ ಪ್ರಾಪ್ತಿಯಾಗಲಿಕ್ಕದ ವಿಶೇಷ ಸಮಯವನ್ನು ಕೊಡ್ತೀನಿ. ಐದು ಗಂಟೆ ನಲವತ್ತೆಂಟು ನಿಮಿಷದಿಂದ ಏಳು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೆ ವಿಶೇಷವಾಗಿ ನಮಗೆ ಮಿಥುನ ಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದ. ಬುಧ ಅಧಿಪತ್ಯದ ಮಿಥುನ ಲಗ್ನದಲ್ಲಿ ಹಸಿರು ಸೀರೆಯನ್ನು ಉಟ್ಕೊಂಡು ಪೂಜೆಯನ್ನು ಮಾಡ್ರಿ, ವಿಶೇಷ ಫಲ ಪ್ರಾಪ್ತಿಯಾಗ್ತದ. ಸಾಯಂಕಾಲ ಪೂಜೆಯನ್ನು ಮುಗಿಸಿ ಮುತ್ತೈದೆಯನ್ನು ಕರೆದು ಉಡಿಯನ್ನು ತುಂಬಬಹುದು. ಅಕಸ್ಮಾತಾಗಿ ನಿಮಗೆ ಯಾರೂ ಮುತ್ತೈದೆಯರು ನಮ್ಮ ಮನೆಗೆ ಬರೋದಿಲ್ಲ ಅಂಥೇಳಿ ಆ ರೀತಿ ಇದ್ದಾಗ ಉಡಿಯನ್ನು ನೀವು ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಕೂಡ ತುಂಬರ್ಬೋದು. ಉಡಿಯನ್ನು ಅವತ್ತೇ ಶುಕ್ರವಾರ ದಿವಸ ಹೋಗಲಿಕ್ಕೆ ಆಗದೇ ಇದ್ದರೆ ಸಂಕಲ್ಪ ಮಾಡಿ ಉಡಿಯನ್ನು ತೆಗೆದಿಡಬೇಕು. ಶನಿವಾರ ದಿವಸ ಹೋಗಿ ಬೆಳಗ್ಗೆ ಉಡಿಯನ್ನು ತುಂಬಬಹುದು. ಇನ್ನು ಕಲಶ ವಿಸರ್ಜನೆಯನ್ನು ಶನಿವಾರ ದಿವಸ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತೀನಿ ಅನ್ನೋರು, ಯಾಕಂದರೆ ಆಫೀಸಿಗೆ ಹೋಗ್ತೀರಾ, ಸಾಯಂಕಾಲ ಸಮಯದಲ್ಲಿ ಸಮಯ ಸಿಗ್ಬೋದಿಲ್ಲ ಅನ್ನೋರು ಐದು ಗಂಟೆ ಮೂವತ್ತೆಂಟು ನಿಮಿಷದಿಂದ ಆರು ಗಂಟೆ ಇಪ್ಪತ್ತು ನಿಮಿಷದ ಒಳಗೆ ಕಲಶ ವಿಸರ್ಜನೆಯನ್ನು ಮಾಡ್ಬೋದು. ಇನ್ನು ಸಾಯಂಕಾಲ ಸಮಯದಲ್ಲಿ ಕೂಡ ವಿಶೇಷ ಮುಹೂರ್ತ ಅದ, ಅದನ್ನು ಹೇಳ್ತೀನಿ. ಅಮೃತ ಕಾಲ ಅಂತ ಹೇಳ್ತೀವಿ. ಸಾಯಂಕಾಲ ಸಮಯದಲ್ಲಿ ವಿಶೇಷ ಪ್ರ ಪ್ರಾಪ್ತಿ ಆಗ್ಲಿಕತ್ತದ. ಸಾಯಂಕಾಲ ಸಮಯದಲ್ಲಿ ನಮಗೆ ಮತ್ತೆ ಮಿಥುನ ಲಗ್ನ ಪ್ರಾಪ್ತಿ ಆಗ್ಲಿಕತ್ತದ. ಸ್ಥಾಪನೆ ಕೂಡ ಮಿಥುನ ಲಗ್ನದಲ್ಲಿ ಮಾಡಿರ್ತೀವಿ, ವಿಸರ್ಜನೆ ಕೂಡ ಮಿಥುನ ಲಗ್ನ. ವಿಶೇಷವಾಗಿ ಐದು ಗಂಟೆ ನಲವತ್ತೈದು ನಿಮಿಷದಿಂದ ಏಳು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೆ ಮಿಥುನ ಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ಇನ್ನು ಸಂಕಲ್ಪವನ್ನು ಕೂಡ ಹೇಳಿಬಿಡ್ತೀನಿ, ಅದೇ ರೀತಿಯಾಗಿ ಸಂಕಲ್ಪವನ್ನು ಮಾಡ್ಕೊಳ್ರಿ. ಏವಂ ಗುಣವಿಶೇಷ ವಿಶಿಷ್ಟಾಯಾಂ ಶುಭತಿಥೌ ಫಲಪುರುಷ ಸಿದ್ಧಾರ್ಥಂ ಶ್ರೀ ಮಾರ್ಗಶೀರ್ಷ ಮಹಾಲಕ್ಷ್ಮಿ ವೃತಾಂಗತ್ವೇನ ಶ್ರೀ ಲಕ್ಷ್ಮೀ ನಾರಾಯಣ ಪ್ರೀತ್ಯರ್ಥಂ ಅಲಕ್ಷ್ಮೀ ಪರಿಹಾರಾರ್ಥ ಶ್ರೀ ಮಹಾಲಕ್ಷ್ಮೀ ಪ್ರಸಿದ್ಧ್ಯರ್ಥಂ ಯಥಾಶಕ್ತಿ ಯಥಾಜ್ಞಾನೇನ ಭೃಗುವಾಸರಯುಕ್ತ ಶ್ರೀ ಮಾರ್ಗಶಿರಮಾಸ ಮಹಾಲಕ್ಷ್ಮಿ ಪೂಜಾಂ ಕರಿಷ್ಯೆ ಅಂಥೇಳಿ ನೀರನ್ನು ಬಿಡಬೇಕು. ನಂತರ ಅದೌ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಪೂಜನಂಚ ಕರಿಷ್ಯೆ ಅಂಥೇಳಿ ಮೊದಲು ಗಣಪತಿ ಪೂಜೆಯನ್ನು ಮಾಡ್ಕೊಳ್ಬೇಕು. ನಮಸ್ಕಾರ ಮಾಡಿ ಏಕದಂತಂ ಮಹಾಕಾಯಂ ಲಂಬೋದರ ಗಜಾನನಂ ವಿಘ್ನನಾಶಕರಂ ದೇವಂ ಹೇರಂಬಂ ಪ್ರಣಮಾಮ್ಯಹಂ. ಶ್ರೀ ಸಿದ್ಧಿವಿನಾಯಕ ದೇವತಾಭ್ಯೋ ನಮಃ. ಮುಂದೆ ಪೂಜೆ ಈಗಾಗಲೇ ಹೇಳ್ಕೊಟ್ಟೇನಿ, ಆ ರೀತಿ ಪೂಜೆಯನ್ನು ಮಾಡಿರಿ. ಕೊನೆಯದಾಗಿ ಒಂದು ವಿಶೇಷ ವ್ರತ ಪ್ರ ಮುಗೀತದ. ಕಲಶದ ಕಾಯನ್ನು ಏನಾದರೂ ಸಿಹಿ ಪದಾರ್ಥ ಮಾಡಿಕೊಂಡು ತಿನ್ನಿರಿ. ತಾಂಬೂಲ ಮನೆಯವರು ತಿನ್ನಬೇಕು. ದಕ್ಷಿಣೆ ದೇವರ ಏನಾದರೂ ವಸ್ತುಗಳನ್ನು ಕೊಂಡ್ಕೊಳ್ಳಿಕ್ಕೆ, ಲಕ್ಷ್ಮೀ ದೇವಿಗೆ ಏನಾದರೂ ಕೊಂಡ್ಕೊಳ್ಳಿಕ್ಕೆ ಉಡಿ ತುಂಬಿದ ದಕ್ಷಿಣೆ ಅಥವಾ ದೇವರಿಗೆ ಇಟ್ಟಿದ್ದ ದಕ್ಷಿಣೆಯನ್ನು ಬಳಸ್ಕೊಂಡು ಪೂಜಾ ಸಾಮಗ್ರಿಗಳನ್ನು ಕೊಂಡ್ಕೊಳ್ಬೋದು. ಈ ರೀತಿಯಾಗಿ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.